ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ. ಸೌಂದರ್ಯಕ ಉಣೆಪಡನ ಹಾನು ಪಳೆ, ಸೌಂದರ್ಯಕ ಉಣೆಪಡನ ಹಾನು ಪಳೆ, ಬಣ್ಣುಲೆ ವಿಂಗಡ ವಿಂಗಡ ದಿಶಾ ಪುರೋ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಫುಲ್ಲಂ ಪುಲ್ಲರಿ ಪಳೆ. ಏ ಮೇಳುಸ ಪುಲ್ಲಾಂಚ ಕಣ್ಣೆ ಹಂಗ, ಏ ಮೇಳುಸ ಪುಲ್ಲಾಂಚ ಕಣ್ಣೆ ಹಂಗ, ಉಲ್ಲದೊಂದಿಲ್ಲೆ ಅವಕಾಶ ಹಂಗ, ಸಾಧನ ಕೆರಿಕ ಎಂತೆಲೆಯೇ ಒಟ್ಟು ಪ್ರೋತ್ಸಾಹದ ಹಂಗ ಪುಳ್ಳೆಯಾಕ, ಪ್ರೋತ್ಸಾಹದ ಹಂಗ ಪುಳ್ಳೆಯಾಕ. ಪತ್ತ ಇಡಂಟು ಪುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಪುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಪುಲ್ಲಂ ಪುಲ್ಲರಿ ಪಳೆ ಪತ್ತ ಇಡಂಟು ಪುಲ್ಲಂ ಪುಲ್ಲರಿ ಪಳೆ.
ಪತ್ತಾ ಇಡಾಂಟು ಫುಲ್ಲಂ ಹಳ್ಳ ಕಾರ್ಯಕ್ರಮಕ್ಕೆ ಹಾವ Sujatha G Bhat ತುಮ್ ಹಕ್ಕಡ ಅಂಕಿಲೆ ಕರುಂತ ಸ್ವಾಗತ ನಮಸ್ಕಾರ. ಐಚಿ ಅಂತ ಪತ್ತಾಯಿಡಾಂಟು ತುಲ ಫೂಲ ಕೋಣನು ಪಳವ್ಯ ತೀಯಕಿ ಸಂಗೀತ ವಿದುಷಿ, ಸ್ಕೂಲ್ ಟೀಚರ್ ಮಾತ್ರನ್ ಹೊಯ್ ಭರ್ತಿ ಆಕ್ಟಿವಿಟೀಸ್ ಒಟ್ಟು ಒಟ್ಟ ಕರಾಡ ಸಮಾಜನು ಭರ್ತಿದೋನು ಆಕ್ಟಿವ್ ದೋನು ಒಟ್ಟ ಈ ವಿಂಗಡ ಕೋಣನ್ ಹೊಯ್ ಗಾಯತ್ರಿನು ಹೆಜ ನಾವ ಪಳವ್ಯ ಅತ್ತ ಪರಿಚಯ ಕರು ದ್ಯಾವ್ಯಾರ. ಪತ್ತಾ ಇಡ್ಯಾಂಟು ಫುಲ್ಲಂ ಹಳ್ಳ ಕಾರ್ಯಕ್ರಮಕ್ಕೆ ಅಂತಿ ಸೊಯ್ರಿಡಿ ಗಾಯತ್ರಿಕ್ ಅವ ಸ್ವಾಗತ ಕರ್ಕೊಂಡು ಹೋತ. ಗಾಯತ್ರಿ, welcome. तू त्या फॅमिलीच्या ಬಗ್ಗೆ सांगेदकी, कुळाच्या ಬಗ್ಗೆ, ಅಮ್ಮ ಅಪ್ಪಂच्या ಬಗ್ಗೆ ಪರಿಚಯ करून देऊ.
ಖಂಡಿತ. ಮತ್ತಂಕುಳಾರ ಕೊಟ್ಟಂಗುಳಿ, ಅಪ್ಪಾಚ ನಾಮ ರಾಮಕೃಷ್ಣ, ಅಮ್ಮಾಚ ನಾಮ ಶ್ರೀದೇವಿ, ಮುಖ ದೊಗ್ಗ ಅಣ್ಣ ಕೃಷ್ಣರಾಜಣೆ ಅವಿನಾಶ ಮಣ್ಣು, ಮುಖ ದಿಲ್ಲಿಲಿ ಕೆದಂಬಾಯಿ ಮೂಲೇಚ ಅಡ್ಕತೊಟ್ಟಿ ಮಳ್ಳೆ ಘರಾಣಿ, ಮಜ ಬಮ್ಮಣಾಸ ನಾಮ ನಾಗರಾಜ ಮಣ್ಣು, ಮಮ್ಮಾಸ ನಾಮ ಬಾಲಕೃಷ್ಣ ಮಣ್ಣು, ಮತ್ತು ಪುತ್ತಾಸ ನಾಮ ಅದ್ವಯ ಕೃಷ್ಣ ಮಣ್ಣು.
ಕಿತ್ನೆ ಕ್ಲಾಸ್ ಶಿಕ್ಕರ್?
ತೋ ಎಂಟನೇ ಕ್ಲಾಸನ್ನು ಶಿಕ್ಕುಮಣ್ಣು ಒಟ್ಟು.
ಹಾಂ, तो यजमान क्वेश्चन.
ತಿ ಹೈಯರ್ ಸೆಕೆಂಡರಿ ಅಧ್ಯಾಪನ ವೃತ್ತಿಯನ್ನು ಒಟ್ಟಿ ಧರ್ಮ ತಡ್ಕಾರಿ.
ತುಲೆ ಸ್ಕೂಲ್ ಟೀಚರ್.
ಹಾಂ, ಹವಿಲೆ ಸ್ಕೂಲ್ ಟೀಚರ್ ದವನು ಒಟ್ಟ.
ಮಾಣ
ಸಂಸ್ಕೃತ ಮತ್ತ ಅಧ್ಯಾಪನ ವೃತ್ತಿನ ಶಿಲ ಸಬ್ಜೆಕ್ಟ ತಸಂಚಿ ತಜ ಸಂಗತ ಸಂಗೀತ ಮಾಣ ಯೋಗ ಏನ್ ದೊನ್ನಿಲ ಹಾಮ ಶಿಕ್ಕೊಂಗಣ್ಣು ಒಟ್ಟ.
ಮುಖ ಗಾಯತ್ರಿನು म्हणताना ತ್ರೀ ಉಡಾಸಿಯರಿ ಏಕ ಗಾಯತ್ರಿ ಮಂತ್ರು, ಏಕ ಗಾಯ ಮಾಡ, ಏಕ ಗಾಯಕಿ. ಕಿತ್ತರೋಕ ನಾವನೆ ಗಾಯತ್ರಿ ತು ಏಕ ಹಾಡು ಪೇದಕಿ.
ಸರಿ ಗ ಮ ಪ ದ ನಿ ಸಪ್ತಸ್ವರ ಮಿಡಿದೆ ವೀಣೆಯಲಿ ಶಾರದೆ. ಸರಿ ಗ ಮ ಪ ದ ನಿ ಸಪ್ತಸ್ವರ. ಸ್ವರಲಯ ಸುಖದಲ್ಲಿ ಭುವಿದು ನಲಿದಿರೆ ಸುರಮುನಿಗಣಗಳು ಹರ್ಷದಿ ಕುಣಿದಿರೆ ಹರ್ಷದಿ ಹರಕೆಯು ನಿನ್ನನು ಭಜಿಸಿರೆ. ಇಂಥ ಸೊಗಸಿದು ಎಂಥ ಸುಖವಿದು. ಸರಿ ಗ ಮ ಪ ದ ನಿ ಸಪ್ತಸ್ವರ ಮಿಡಿದೆ ವೀಣೆಯಲಿ ಶಾರದೆ. ಸರಿ ಗ ಮ ಪ ದ ನಿ ಸಪ್ತಸ್ವರ. ಶೃಂಗೇರಿಯಲಿ ನೆಲೆಸಿರುವೆ, ತುಂಗಾ ತಟದಲ್ಲಿ ಮೆರೆದಿರುವೆ. ಶೃಂಗೇರಿಯಲಿ ನೆಲೆಸಿರುವೆ, ತುಂಗಾ ತಟದಲ್ಲಿ ಮೆರೆದಿರುವೆ. ಶಂಕರ ಗೋಲಿದ ಗೀರ್ವಾಣಿ, ಶಂಕರ ಗೋಲಿದ ಗೀರ್ವಾಣಿ, ನವರಾಗರಂಜನಿ ಮದ ಸರಿದ ಮಗ ಸ ಸರಿ ಗ ಮ ಪ ದ ನಿ ಸ ಸರಿ ಗ ಮ ಪ ದ ನಿ ಸಪ್ತಸ್ವರ ಮಿಡಿದೆ ವೀಣೆಯಲಿ ಶಾರದೆ. ಸರಿ ಗ ಮ ಪ ದ ನಿ ಸಪ್ತಸ್ವರ. ಶ್ರೀಚಕ್ರಪೀಠದಿ ರಾರಾಜಿಸಿ ಚತುರ್ವೇದಗಳ ಮಾತೆ. ಶ್ರೀಚಕ್ರಪೀಠದಿ ರಾರಾಜಿಸಿ ಚತುರ್ವೇದಗಳ ಮಾತೆ. ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ, ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ, ಸಾರಮತಿ ಜನನಿ ಮದ ಸನಿ ದ ಮಗ ಸ ಸರಿ ಗ ಮ ಪ ದ ನಿ ಸ ಸರಿ ಗ ಮ ಪ ದ ನಿ ಸಪ್ತಸ್ವರ ಮಿಡಿದೆ ವೀಣೆಯಲಿ ಶಾರದೆ, ಸರಿ ಗ ಮ ಪ ದ ನಿ ಸರಿ ಗ ಮ ಪ ದ ನಿ ಸರಿ ಗ ಮ ಪ ದ ನಿ ಸಪ್ತ ಸ್ವರ.
ಅಚ್ಚಿಲ್ಲೇರಿ ಯಾವ ವ್ಯಕ್ತಿಚ ಕಂಡೆ ಅಸಂದಾಯಣು ಅಠೊಂದ ವ್ಯಕ್ತಿತ್ವ ವ್ಯಕ್ತಿ ಚಿತ್ರಣ ತುತ್ತಲ ಕಷ್ಟ ತುಕ ರೋಲ್ ಮಾಡೆಲ್ ಕೋಣ?
ಮುಖ ರೋಲ್ ಮಾಡೆಲ್ ಮುಖ ಮಣಾಕ ಕೋಣನ ಹಾವು ಮಳೆ ಒಟ್ಟು ವಿಷಯನ್ನುಲೆ ಮುಖ ಏಕ ಆಸಕ್ತಿ ಅಸ ती ಆಸಕ್ತಿ ಓರಿ ಮುಖ ಪುಳ್ಳೆ ವತ್ಸುನಾಣ म्हणून ಮಾತ್ರ ಏಕ ಅಸಪ ರೋಲ್ ಮಾಡೆಲ್ म्हणून ಮತ್ತೆ ಇತಾನು ಹಾ ಖಂಡಿತದವನು ಹಾಮ ಮುಕ್ಕಾಚಿ ರೋಲ್ ಮಾಡೆಲ್ ಮಣ್ಯದ.
ಹ್ಮ್ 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 ತೂಂಚಿ ರೋಲ್ ಮಾಡೆಲ್ ತುಕ. ತುಕ ಸಂಗೀತ ಶಿಕ್ಯಾಕ ಕೋಣ ಸ್ಫೂರ್ತಿನು ಸಂಗೀತ?
ಹಾ ಮುಖ ಸಂಗೀತ ಶಿಕ್ಯಾಕ माझ ಅಪ್ಪಾಚಿ ಮುಖ ಸ್ಫೂರ್ತಿ.
ಹ್ಮ್
ಸಣ್ಣ ಪಣಿನುಚಿ ಮಳೆ ಏಕ ಐದಾರು ವರ್ಷಾನುಚಿ ಹಾವ ಐಕ್ಕುನು ಪದ್ಯ ಮಂಡ್ರಣ ಮಂತಣ ಮುಖ ಏಕ ಮಾಶೆನೆ ತೆನ್ ದೆಕ್ಕುನ್ ಧರ್ಲ ತಿ ಲೋಕ ಪದ್ಯ ಮಂಟಿಲಿ ಮಣು ಸ್ವರ್ವಸ ಮಳೆ ತಾನು ಆಸಕ್ತಿ ದೆಕ್ಕರೋ ಮಳ ತಸ ತೆಣ ಮಳ್ಳ ಮಣ್ಣು ಅಪ್ಪೇನೆ ಮುಖ घराणीची यवोनु ಪದ್ಯ ಸಂಗುಂದ್ಯಾಕ ವ್ಯವಸ್ಥೆ केली.
ಹ್ಮ್ ಹ್ಮ್ ರೋಕ ಸ್ವರು ಸಹಿತ ಹ್ಮ್ ಹ್ಮ್ ಹ್ಮ್
तसा तानून ठावन चिक्के शिकू म्हणला हांवें. तसा म्हजे जिवनानु म्हज्या अप्पाची मुका अडिपाय घालाला अप्पेने खंडितदನು.
ಏಕ ಅಡಿಪಾಯ ಅಪ್ಪೇನೆ ಸೈಡ್ ವಿಂಗಾನು ಕೋಣ ಏರ ಪಳವೆ.
ನೂರಾರು ನೆನಪುಗಳನ್ನು ಹೊತ್ತ ಮನೆ ಇದು.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಅತ್ತ ಕನ್ನಡ ಅಂಟು ಕರಾಡ ಹೆದ್ದಣಿ ಕರಾಡ ಅಂಟು ಕನ್ನಡಕ ಅಮ್ಮಿ ತರ್ಜುಮೆ ಕರ್ರಿ ಏ ತಸನ್ ಹೋಯ್ ಕನ್ನಡ ಅಂಟು ಅಮ್ಮಿ ಕರಾಡಕ ಕರ್ಮ ಎಚ್ಚ ಮಾಡ್ರೆ ಅಮ್ಮಿ ಕರಾಡ ಭಾಷೆ ಶಬ್ದ ಭರ್ತಿ ಉಲ್ಲೊಂಚೆ ತಸ ಮನು ಅವತ್ತ ಅದೇ ಟಾಸ್ಕ್ ಕಶ ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು.
ಅಮ್ಮ ತುತ್ತ ಖಂದಾರಿ ಚೆಡ್ಡು ಹಾವ.
ಕರೆಕ್ಟ್. ಮಾಣ ಸ್ಮರಣೆ ಬರುವುದು.
ಉದ್ಗಣಿಯೋಪ.
ತುಗ್ಗಣಿಯೊಪ್ಪ. ಮಾಣ ಮನೆ ತುಂಬಿಸಿಕೊಳ್ಳುವುದು.
ಘರ ಬರಪ.
ಮಾಣ ಅಟ್ಟಳಿಗೆ.
ಮಾಳಿ.
ಮಾಳಿಕ ಮಾಳಿಗೇನು ಈ ಕುತ್ತಟ್ಟ ಮಂಡ್ರಿ ಅಂತ ಭಾಷೆನೆ ಕುತ್ತಟ ಮಂಡ್ರಿ ಟೈಪ್ ಅಥವಾ ಒಳ್ಳೆ ರನ್ನೈ ತ್ಯಾ ಓರಿ ಏಕ ಅಟ್ಟ ಸಂಚಿ ಕರ್ರಿ ಒಳ್ಳೆ ತಕ ಕುತ್ತಟು ಮಂಡ್ರಿ ಅಂತ ಭಾಷೆ.
ಮುಖ ಇವಕ್ಕೆ ನಾವು ಶಬ್ದ
ನವ ಶಬ್ದ ನೇ ಪೂರ್ಣ ಶಬ್ದ ಉಡಾಸುಕಲ್ಲ ಇಟ್ಲ.
ಪೂರ್ಣ ಉಡಾಸುಕಿಲ್ಲ.
ಅತ್ತ ತುತ್ತ ಹವ್ಯಾಸ ಕಶೊಟ್ಟು ಸಂಗೇದಿಗೆ
ಹವ್ಯಾಸನು ಮಾಡ್ಯಾರಿ ಹಾವ ಮುಖ ಮೇಳುಂಚ ಸಮಯನು ಹಾವ ಬರವಣಿಗೆಗೆ ಉಪಯೋಗ ಕರ, ತಸಂಚಿ ಪದ್ಯ ಮಣ್ಯಾಕ ಉಪಯೋಗ ಕರ, ತಸಂಚಿ ಚಿತ್ರ ಸುಟ್ಟೋಪಿ, ತಜ್ಜ ಸಂಗತ ಡ್ಯಾನ್ಸ್ ಕರಪ, ಏ ಒಟ್ಟು ಮತ್ತೆ ಹವ್ಯಾಸನು ಅಶಿಲನ ಸಂಗತಿ.
ಸಕಲ ಕಲಾ ವಲ್ಲಭೆ. आता एक सेल्फी काढी आमी उडासाक. आयचो ಪತ್ತಾ ಇಡಾಂಟು ಫುಲ್ಲಂ ಹಳ್ಳ ಕಾರ್ಯಕ್ರಮ ಹಂಗಾರ ಭೋನ್ಸ ವೇಳುವೈಲು ವಚ್ಚುಂಚ ಸಂದರ್ಭನು ರೋಕಗಾರು ಹಾಡು ಪಿನ್ಸತ್ತದೆ ತುಕ ಭರ್ತಿ ಭರ್ತಿ ಮುಜೆ ಕಡೆಟು ಧನ್ಯವಾದ. ಓ ಮಡ್ಡ ತುಕ ಮುಖ ಗಿಫ್ಟ್.
ಧನ್ಯವಾದ.
ಭರ್ತಿ ಫುಲ್ಲಂದ ವಿಹಾನು ತಸಂಚಿ ತುತ್ತ ಲೈಫಾನುಲೆ ಭರ್ತಿ ಭರ್ತಿ ಸಂತೋಷಯು ಅಣಿಲೆ ಭರ್ತಿ ಕಶನೆ ಆಶೋತ್ತರ ಒಟ್ಟು ಈಡೇರ್ತು ತುತಿಲಿ ಯಾ ಇಡೀ ಕರಾಡ ಜನತೆಗೆ ಮಾತ್ರ ಇಡೀ ವಿಶ್ವ ಕಲೆ ತುತ್ತ ಏಕ ಸಂಗೀತ ಏಕ ಐತೆ ಪರಿಚಯದವು ತುಕ ರೋಕದವು ಮಣ್ಣು ಸಂಗ.
ಧನ್ಯವಾದ.
ಪತ್ತಾ ಇಡಾಂಟು ಫೂಲ ಮಳ್ಳ ಯಾ ಕಾರ್ಯಕ್ರಮಚ ಬಗ್ಗೆ ತುತ್ತ ಏಕ ಅಭಿಪ್ರಾಯ ಸಂಗೀತ.
ಓ ಕಾರ್ಯಕ್ರಮ ನಿಜದವನು ಏಕ ರೋಕು ಕಾರ್ಯಕ್ರಮನು ಹಾವ ಮಂಡ್ರ ಮತ್ತು ಅಭಿಪ್ರಾಯ ಪ್ರಕಾರ ಹೌಂತೆ ಸಮಾಜನು ಬಹಳ ಭರ್ತಿ ಮೇಳುಸ ಘೋರೋಂ ಬಿತರೀಚಿ ರಬ್ಬುನು ತಂತ ಜೀವನ ಪುಕ್ಯಾಚಿ ಅಸಂಚಿ ವ್ಯರ್ಥ ಜೀವನ ಕರ್ಗಣ್ಣೊಟ್ಟಿ ದಲ್ಲೆರಿ ಟ್ಯಾಲೆಂಟ್ ವೇಸ್ಟ್ ಕರ್ಗಣ್ಣೊಟ್ಟಿ ಹೌಂತೆ ಸಮಾಜನು ಭರ್ತಿ ಮೇಳುಸಲ ಅಧಿಕದವನು ಸಂಗೀತದವು ಕಲೆದವು ಮಳೆ ಚಿತ್ರ ಸುಟ್ಟೋಪಿದವು ಕಸೂತಿದವು ಡ್ಯಾನ್ಸ ಕರಪದವು ಒಟ್ಟು ಲಾಂದುಲೆ ಹೌಂತೆ
ತಂತ ಟ್ಯಾಲೆಂಟ್ ವೇಸ್ಟ್ ಕರ್ಂಗಣು. ಹ್ಮ್ ಡ್ಯಾನ್ಸ್ ಕರಪದವು ಒಟ್ಟಿ ಒಟ್ಟಿ ದಲೆ ತಂಗ ಏಕ ಸಮದಲ್ಲ ಏಕ ವೇದಿಕ ಮೇಣ್ಣ
ಅಡಿಪಾಯ ಮಣಂಗಲ ವೇದಿಕ ಮೇಣ್ಣ ಮಳ್ಳೇರಿ ಹೌಂತೆ ಸಮಾಜ ಅಂತಲ ದಾದುಲ್ಯಾಂಕ ಏಕ ಇದ್ದು ಕಶಮಳೆಕ ಬೈರ ಒಚ್ಚುನಯೇ म्हणून ಏಕ ಕಟ್ಟು ಸಂಪ್ರದಾಯ ಪುಡ್ಲೆಂಚ ಕಾಲಾನ వచ్చిలో ಅಲ್ಲ ಅತ್ತಂ ಚಿಕ್ಕೆ ಬದಲಾವಣೆ ಐನ್ಸ ದಲ್ಲಿಲೆ ತುತ್ತ ಯಾ ಕಾರ್ಯಕ್ರಮ ಅಂಟು ಭರ್ತಿ ಮೇಳು ಸೈಲೆ ಬೈರ ಯೌಂಗಣ್ಣೊಟ್ಟಿ ತಾದರ ತುತ್ತ ಏಕು ಪ್ರಯತ್ನವೋ ಖಂಡಿತದವನು ಯಶಸ್ಸು ಮೇಳು ಭರ್ತಿ ಅಧಿ ಮೇಳು ಸೈಲೆ ಬೈರ ಯವನು ತಂತ ಏನ್ ಕಲೆ ಹಕ್ಕಡಾಂಕಿಲೆ ಆ ವಿಶ್ವಾಕಿಲೆ ದಕ್ಕೋ ಹಂ ಪ್ರಾರ್ಥನಾ ಕರ್ನಟ್ರ.
ಅಚ್ಚಲು ಅತ್ತಂತ ಸನ. ಹ್ಮ್ ಮೆಣಸು ಯವಿ. ಹ್ಮ್ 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 ಇತ್ತದಲ್ಲೇ ಹವೆ ಕಲ್ಲೆಲ್ಲಾಕ ಸಾರ್ಥಕಡು ಮುಕ್ಕಲೆ ಸೋಡ್ರ. ಪತ್ತಾ ಇಡಾಂಟು ಫುಲ್ಲ ಮಳ್ಳ ಕಾರ್ಯಕ್ರಮ ಐಚ ದಿಸಾಕ ಹಂಗ ರಬ್ಬೇರ ಅಣಿ ಫುಳ್ಳೆಂಚ ಎಪಿಸೋಡನ್ನು ಅನೇಕ ನವಿ ಪ್ರತಿಭೆ ಸಂಗತ ಹಾವಂತುಂಚೆ ಎದುರೇರ Sujatha G Bhat ಕರುಂಸೋ. ನಮಸ್ಕಾರ.